ಮದ್ದೂರು ತಾಲೂಕು ಅಣ್ಣೂರು, ಕಾರ್ಕಳ್ಳಿ, ಮೆಣಸ್ಕೆರೆ ಹೊರವಲಯದಲ್ಲಿ ಚಿರತೆಗಳ ಹಾವಳಿ ಹೆಚ್ಚಳವಾಗಿದೆ. ಆತಂಕದಿಂದ ವ್ಯವಸಾಯ ಮಾಡುತ್ತಿರುವ ರೈತರು ಚಿರತೆಗಳನ್ನು ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮದ್ದೂರು ತಾಲೂಕು ಅಣ್ಣೂರು ಗ್ರಾಮದ ಹೊರವಲಯದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಚಿರತೆ ಹಾವಳಿ ಹೆಚ್ಚಾಗಿದ್ದು, ಜೊತೆಗೆ ಚಿರತೆ ಮರಿಯೂ ಸಹ ಜಮೀನೊಂದರಲ್ಲಿ ಪ್ರತ್ಯಕ್ಷಗೊಂಡಿದೆ. ಇದರಿಂದ ಜನರು ಭಯಭೀತರಾಗಿದ್ದಾರೆ. ಕಾರ್ಕಳ್ಳಿ, ಅಣ್ಣೂರು, ಮೆಣಸ್ಕೆರೆ ಗ್ರಾಮಗಳಲ್ಲಿ ಚಿರತೆ ಹಾವಳಿ ಹೆಚ್ಚಾಗಿದ್ದು, ಸಾಕು ಪ್ರಾಣಿಗಳ ಮೇಲೆ ದಾಳಿ ನಡೆಸುತ್ತಿದ್ದರೂ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾತ್ರ ಚಿರತೆ ಸೆರೆ ಹಿಡಿಯಲು ಮುಂದಾಗಿಲ್ಲ. ಅಣ್ಣೂರು ಗ್ರಾಮದ ಹೊರವಲಯದ ಅಗ್ಗಿನ ಪ್ರದೇಶದಲ್ಲಿ ಸಿದ್ದೇಗೌಡ ಬಿನ್ ಚಿನ್ನಮೊಳ್ಳೆ ಎಂಬುವರ ಜಮೀನಿನಲ್ಲಿ ಚಿರತೆ ಮರಿ ಪ್ರತ್ಯಕ್ಷಗೊಂಡಿದೆ. ಸಿದ್ದೇಗೌಡ ಎಂಬುವರ ಕಬ್ಬಿನ ತಾಕಿನಲ್ಲಿ ಕೂಲಿ ಕಾರ್ಮಿಕರು ಕಬ್ಬು ಕಡಿಯುತ್ತಿದ್ದ ಸಂದರ್ಭ ಚಿರತೆ ಮರಿ ಪತ್ತೆಯಾಗಿದೆ. ತಕ್ಷಣವೇ ಈ ವಿಷಯವನ್ನು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ದು, ಅವರು ಬರುವಷ್ಟರಲ್ಲಿ ಚಿರತೆಯ ಮರಿಯನ್ನು ಗ್ರಾಮಸ್ಥರು ಹಾಗೂ ಯುವಕರು ಸೇರಿ ಹಿಡಿದು ಜೋಪಾನವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಸ್ಥಳಕ್ಕೆ ಡಿಆರ್ಎಫ್ಒ ಮುರಳಿ, ಬೀಟ್ ಫಾರೆಸ್ಟರ್ ಚಿನ್ನಪ್ಪ ಅವರು ಸ್ಥಳಕ್ಕಾಗಮಿಸಿ ಮರಿಯನ್ನು ವಶಕ್ಕೆ ಪಡೆದಿದ್ದು, ಮರಿ ಸಿಕ್ಕ ಸ್ಥಳಕ್ಕೆ ಬೋನನ್ನು ಇಡುವ ವ್ಯವಸ್ಥೆ ಮಾಡಿದ್ದಾರೆ. ಚಿರತೆ ಮರಿ ಸಿಕ್ಕ ನಂತರ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಕೂಲಿ ಕಾರ್ಮಿಕರು ಹಾಗೂ ಗ್ರಾಮಸ್ಥರು ತಾಯಿ ಚಿರತೆಯನ್ನು ನೋಡಿರುವುದಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ ಮೇರೆಗೆ ಮರಿಯನ್ನು ಬೋನಿನೊಳಗಿಟ್ಟು ಚಿರತೆ ಸೆರೆ ಹಿಡಿಯುವ ಕಾರ್ಯಾಚರಣೆ ಪ್ರಗತಿಯಲ್ಲಿದೆ. ಮೆಣಸ್ಕೆರೆ ಗ್ರಾಮದಲ್ಲಿ ರಾತ್ರಿ ವೇಳೆ ಚಿರತೆ ಸಂಚರಿಸುತ್ತಿರುವ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಇದರಿಂದ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಕಳೆದ ಹಲವು ದಿನಗಳಿಂದ ಚಿರತೆಯ ಉಪಟಳ ಹೆಚ್ಚಾಗಿದೆ. ಗ್ರಾಮಸ್ಥರು ಒಬ್ಬಂಟಿಯಾಗಿ ಓಡಾಡುವುದೇ ಕಷ್ಟವಾಗಿದೆ. ವಿಷಯ ತಿಳಿದ ಅರಣ್ಯ ಇಲಾಖೆ ಅಧಿಕಾರಿ ಚುಂಚಗಹಳ್ಳಿ ಹಿರೇಗೌಡ ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಚಿರತೆ ಸೆರೆಗೆ ಬೋನು ಇರಿಸಲಾಗಿದೆ. ಇನ್ನು ಅಣ್ಣೂರು ಗ್ರಾಮಕ್ಕೆ 6ಕ್ಕೂ ಹೆಚ್ಚು ಚಿರತೆಗಳು ವಲಸೆ ಬಂದಿದ್ದು, ಆಹಾರಕ್ಕಾಗಿ ಸಮೀಪದ ಮೆಣಸ್ಕೆರೆ, ಕಾರ್ಕಳ್ಳಿ, ಬಸವೇಶ್ವರ ನಗರದಲ್ಲಿ ಮೇಕೆಗಳು, ನಾಯಿಗಳ ಮೇಲೆ ದಾಳಿ ಮಾಡಿ ಕೊಂದು ಹಾಕಿವೆ. ಇದರಿಂದ ಜನರು ಹೊಲ ಗದ್ದೆಗಳಿಗೆ ಹೋಗಲು ಹೆದರುವಂತಾಗಿದೆ. ಈ ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆಗಳನ್ನು ಸೆರೆ ಹಿಡಿಯಲು ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮದ ಯುವಕ ಅಭಿ ಆಗ್ರಹಿಸಿದ್ದಾರೆ. ಇನ್ನು ಅಣ್ಣೂರು ಗ್ರಾಮದ ಸುತ್ತಮುತ್ತಲ ಪ್ರದೇಶದಲ್ಲಿ ಚಿರತೆ ಹಾವಳಿಗಳ ಬಗ್ಗೆ ಗ್ರಾಮಸ್ಥರು ಸುದ್ದಿ ಮುಟ್ಟಿಸಿದ್ದಾರೆ. ಜೊತೆಗೆ ಚಿರತೆ ಮರಿಯೂ ಸಹ ಸಿಕ್ಕಿದೆ. ತಾಯಿ ಚಿರತೆಯನ್ನು ಹಿಡಿಯುವವರೆಗೆ ಗ್ರಾಮಸ್ಥರು ಒಬ್ಬಂಟಿಯಾಗಿ ಓಡಾಡಬಾರದು. ಚಿರತೆಗಳನ್ನು ಸೆರೆ ಹಿಡಿಯಲು ಈಗಾಗಲೇ ಕ್ರಮ ಕೈಗೊಂಡಿದ್ದೇವೆಂದು ಅರಣ್ಯ ಇಲಾಖೆ ಅಧಿಕಾರಿ ಮುರಳಿ ತಿಳಿಸಿದ್ದಾರೆ. ಕಳೆದ ಹಲವಾರು ದಿನಗಳಿಂದಲೂ ಸಾಕು ಪ್ರಾಣಿಗಳ ಮೇಲೆ ನಿರಂತರವಾಗಿ ಚಿರತೆ ದಾಳಿ ನಡೆಸುತ್ತಿದೆ. ಇದರಿಂದ ಅಣ್ಣೂರು, ಕಾರ್ಕಳಿ, ಮೆಣಸ್ಕೆರೆ, ಬಸವೇಶ್ವರ ನಗರದ ನಿವಾಸಿಗಳು ಹೆದರುವಂತಾಗಿದೆ ಎಂದು ಗ್ರಾಮದ ಯುವಕ ಅಜಿತ್ ಗುರುವಾರ ಬೆಳಗ್ಗೆ 11 ಗಂಟೆಯಲ್ಲಿ ತಿಳಿಸಿದ್ದಾರೆ.
ಇವತ್ತೇನು ಅಣ್ಣೂರು ಗ್ರಾಮದಲ್ಲಿ ಚಿರತೆ ಮರಿ ಸಿಕ್ಕಿರೋ ಬಗ್ಗೆ ಒಂದು ಮಾಹಿತಿ ಬಂದ ತಕ್ಷಣ ನಾವು ಸ್ಥಳಕ್ಕೆ ಸಿಬ್ಬಂದಿಯೊಂದಿಗೆ ಆಗಮಿಸಿ, ಏನು ಗ್ರಾಮಸ್ಥರೇನೋ ಇವತ್ತು ಚಿರತೆಯನ್ನು ಸೆರೆ ಹಿಡಿದು ಮರಿ, ಚಿರತೆ ಮರಿಯನ್ನು ಏನೋ ಜೋಪಾನವಾಗಿ ಏನು ಇಟ್ಟಿದ್ದಾರೆ, ಅದನ್ನು ನಾವು ವಶಕ್ಕೆ ಪಡೆದು, ನಂತರ ತಾಯಿ ಇಲ್ಲೇ ಇರೋ ಚಾನ್ಸ್ ಇರೋದ್ರಿಂದ ಹಂಗಾಗಿ ನಾವು ಇವತ್ತು ಇಲ್ಲೇ ಸ್ಥಳಕ್ಕೆ ಬೋನನ್ನು ತರಿಸಿದ್ದೀವಿ. ಇಲ್ಲೇ ಬೋನನ್ನು ಒಂದು 2-3 ದಿವಸ ಅಬ್ಸರ್ವೇಷನ್ ಬಿಟ್ಟು ಇಲ್ಲಿ ತಾಯಿ ಮರಿನೂ ಮತ್ತು ಚಿರತೆ ಬೋನಿಗೆ ಬೀಳುವ ಸಂಭವ ಇರೋದ್ರಿಂದ ನಾವು ಇವತ್ತು ಬೋನನ್ನು ಇಲ್ಲಿ ತರಿಸಿದ್ದೀವಿ.
ಒಂದು ಚಿರತೆ ಮರಿ ಸಿಕ್ಕಿತು. ಅದನ್ನು ಹಿಡಿದು ಅರಣ್ಯ ಇಲಾಖೆಗೆ ಇದು ಹೊರಗೆ ಫೋಟೋ ಒಪ್ಪಿಸಿ ಈಗ ಬೋನ್ ತಂದು ಅರಣ್ಯ ಇಲಾಖೆಯವರು ಮಡಗಿ.
ನಮ್ಮ ಲೇಬರ್ ಫೋನ್ ಮಾಡ್ತಾರೆ. ಆ ಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ ಒಂದು ಚಿರತೆ ಮರಿ ಇರುತ್ತೆ. ಅದನ್ನು ಹಿಡಿದು ಗ್ರಾಮಸ್ಥರ ಮುಖಾಂತರ ಮಾತಾಡಿ ಅರಣ್ಯ ಸಿಬ್ಬಂದಿಯವರಿಗೆ ಇನ್ಫಾರ್ಮ್ ಮಾಡಿ ಅವರ ಕಸ್ಟಡಿಗೆ ಒಪ್ಪಿಸಿದ್ದೀವಿ. ತದನಂತರದಲ್ಲಿ ಈಗ ಬೋನ್ ತರಿಸಿ, ನಾವೇ ಸಹಕರಿಸಿ ಬೋನ್ ತರಿಸಿ, ಬೋನ್ ಇಟ್ಟು ಊರವರ ಮುಖಂಡರು ಮುಖಾಂತರನೇ ಇಟ್ಟು ಈಗ ಚಿರತೆ ಹಿಡಿಯುವಂಥ ಇದಕ್ಕೆ ಯಶಸ್ವಿಗೊಳಿಸ್ಬೇಕು ಅಂತ ನಾವು ಇಷ್ಟೆಲ್ಲ ಸಾಹಸ ಪಟ್ಟು ಈಗ ಬೋನ್ ತಂದಿಟ್ಟಿದ್ದೀವಿ. ಇದಲ್ಲದೆ ಸುಮಾರು ಕಡೆ ಊರಲ್ಲಿ ನಾಲ್ಕಾರು ಕಡೆ ಓಡಾಡ್ತಾನೂ ಇದೆ ಚಿರತೆಗಳು. ಅದಕ್ಕಾಗಿ ಅರಣ್ಯ ಸಿಬ್ಬಂದಿಗಳು ಆದಷ್ಟು ದಯವಿಟ್ಟು ಮತ್ತೊಂದಷ್ಟು ಬೋನಿಟ್ಟು ಚಿರತೆಯನ್ನು ಸೆರೆ ಹಿಡಿದು ಕಾಡಿಗೆ ಅರ್ಪಿಸಬೇಕು ಅಂತ ಈ ಮೂಲಕ ಕೇಳ್ಕೊತಿದ್ದೀವಿ.